ಹಾಯ್ ಹಲೋ ನಮಸ್ಕಾರ ಫ್ರೆಂಡ್ಸ್ ಎಲ್ಲರಿಗೂ. ಎಲ್ಲರೂ ಹೆಂಗಿದ್ದೀರಿ? ಆರಾಮಿದ್ದೀರಿ? ನಾವು ಕೂಡ ಆರಾಮಿದ್ದೇವೆ ನೋಡ್ರಿ. ಟೈಮ್ ಇವಾಗ ಒಂಬತ್ತು ಗಂಟೆಗೆ ರೀ. ಈ ವ್ಲಾಗ್ನ ಸ್ಟಾರ್ಟ್ ಮಾಡೀನಿ ರೀ. ಬರ್ರಿ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡಮ್ರಿ. ಈಗ ನೋಡ್ರಿ ಜಳಕ ಚಾ ಎಲ್ಲ ಆಗ್ಯದ್ರಿ. ಎಲ್ಲಾರ್ದು ಜಳಕ ಆಗ್ಯದ, ಎಲ್ಲಾರ್ದು ಚಾ ಕುಡಿಯೋದ್ನ ಆಗ್ಯದ. ನಮ್ಮ ಚೆನ್ನಮ್ಮ ಬಟ್ಟೆ ಎಲ್ಲ ಮೇಲೆ ಹಾಕ್ಲಿಕತ್ತಾಳ ನೋಡ್ರಿ ಜಂಪಕ್ಕ. ಸಮೃದ್ಧಿ ಅಂತೂ ಮಕ್ಕೊಂಡಾಡ್ರಿ. ಸಮು ಅವ್ರ ಪಪ್ಪನ ಜೊತೆ ಹೋಗ್ಯನ್ರಿ. ಬೀಗರ್ ಹೊಂಟಾರ್ರಿ, ಬೀಗರಿ ಕರ್ಕೊಂಬರ್ಲಕ್ಕೆ ಹೋಗ್ಯನ್ರಿ ಸಮು. ಬೀಗರ್ ಯಾರು ಅಂತೇಳಿ ಅವ್ರು ಬಂದಾದ್ಮೇಲೆ ತೋರಿಸ್ತೀನಿ ರೀ. ಕರ್ಕೊಂಬರಕಂತ ಹೋಗ್ಯಾರ್ರಿ. ಹ್ಞೂ ಈಗ ಅವ್ವ ಅಂತಂದ್ರೆ ಕಡ್ಲೆ ಪಲ್ಯ ತೊಗೊಂಬಂದಾರ ಯಜಮಾನ್ರು. ಕಡ್ಲೆ ಪಲ್ಯ ಸೊಸಕತ್ತಾಳ್ರಿ ಅವ್ವ, ಒಂದು ಸ್ವಲ್ಪ ಕಡ್ಲೆ ಪಲ್ಯ ತಾಳಸ್ಬೇಕಂತ ಹೇಳಿ ನಾನು ಈಗ ಹ್ಞೂ ಐಸ್ ಕ್ರೀಮ ಇಷ್ಟು ಮುಂಜಾನೆ ತಿನ್ಬಾರ್ದು, ಹೊತ್ತಾಗಿ ತಿನ್ನಬೇಕು. ನೀನು ತಿಂದಿರಲ್ಲ ಐಸ್ ಕ್ರೀಮ್, ಎರಡು ದಿನಕ್ಕೊಮ್ಮೆ ತಿನ್ನಬೇಕು. ಎರಡು ದಿನಕ್ಕೆ ಮೂರು ದಿನಕ್ಕೆ ದಿನ ತಿಂದ್ರಿ ಅಂದ್ರೆ ಕೆಮ್ಮಸ್ತು, ನೆಗಡಿ ಬರ್ತದೆ. ಈಗ ನಾನು ಬಿಸಿಯುವ ಜೋಳದ ರೊಟ್ಟಿ ಮಾಡ್ತೀನಿ ರೀ. ಯಾಕಂದ್ರೆ ಕಡ್ಲೆ ಪಲ್ಯ ಸಂಗಟ ಜೋಳದ ರೊಟ್ಟಿ ಇದ್ರೇನ ಚಲೋ ರೀ. ಹಾಗಾಗಿ ಈಗ ಜೋಳದ ರೊಟ್ಟಿ ಮಾಡ್ತೀನಿ ನೋಡ್ರಿ. ಅವ್ವ ಅಂತ ಕಡ್ಲೆ ಪಲ್ಯ ಸೊಸಕತ್ತಾಳ್ರಿ. ಕಡ್ಲೆ ಪಲ್ಯ ತೊಗೊಂಬಂದಾರ್ರಿ ಯಜಮಾನ್ರು. ಯಾಕಂದ್ರೆ ಇಲ್ಲಿ ತೋಟ ಪಟ್ಟಿ ಅವಲ್ರಿ, ಅಂದ್ರೆ ತೋಟ ಪಟ್ಟಿಗಳ್ದಾಗ ಹಾಕ್ತಾರೆ ಇಲ್ಲಿ ಕಡ್ಲೆ ಪಲ್ಯ ಮಾರ್ಲಕ್ಕ, ಅಲ್ಲಿಂದ ತೊಗೊಂಬಂದಾರ್ರಿ. ನಮ್ಮ ಹೊಲ್ದಾಗಂತೂ ಈಗ ಎಲ್ಲ ಕಡ್ಲಿ ಇದು ಆಗ್ಯದಲ್ರಿ. ಇದು ಬಾಜಾರ್ದೊಂದು ತೊಗೊಂಬಂದಾರ ನೋಡ್ರಿ. ಅಂದ್ರೆ ಬಾಜಾರಲ್ರಿ, ಇಲ್ಲ ಜಮ್ಗಿದಾಗ ತೋಟಗಳ್ದಾಗ ಹಾಕ್ದವ್ರ ಬಲ್ಲಿ ತೊಗೊಂಬಂದಾರ್ರಿ ಇದು ಕಡ್ಲಿ ಪಲ್ಯ ಸೊಸಕತ್ತಾರೆ. ಯಾಕಂದ್ರೆ ಅವ್ರು ಮಾರ್ಲಕ್ಕ ಹೋಯ್ತಾರಲ್ರಿ, ಕಡ್ಡಿ ಬಕ್ಕಳು ಇರ್ತಾವ್ರಿ ಅದ್ರಾಗ ನೋಡ್ರಿ, ಈ ರೀತಿ ಕಡ್ಡಿ ಇರ್ತಾವ. ಅದಕ್ಕೆ ಅವೆಲ್ಲ ತೆಗಿಲಿಕತ್ತಾಳ್ರಿ ಅವ್ವ.
ನೀವು ಮಾತಾಡಲ್ಲ. ಇವ ಮೂರ್
ಆರಾಮಿರಿ?
ಬಂದು ಯಾರೇ?
ಹ್ಞೂ ಆರಾಮಿವ್ವ. ನೀವು
<laughs>
ಇವಾಗ ಏನು ಜಳ ಕೂಸಿಗೆ ಎತ್ಕೊಂಡಿದಾರ
ಸಣ್ಣದ ಸಣ್ಣದ ಹಂಗ
ಕಾಣದ ಹೌದು ಸಮು ಕಾಕಿ ಎತ್ಕೊಂಡ ಕಾಲ್ ಸೀದಾ ಇಡು.
ಅದು ಬ್ಯಾನ್ ಆಗ್ಯದೇನು?
ಅದು ಸಿದು ಹೊಡ್ಕೊಂಡ ಗಾಡಿ ಸುಡ ಗಾಡಿ ಮೇಲೆ ಹೋಗಿ ಕೂತು ಗುಳ್ಳಿ ಬಂದು ನೋಡೋದು.
ಇನ್ ವಿಡಿಯೋ
ನೋಡ್ರಿ ಮನ್ಯಾಗ ಫಂಕ್ಷನ್ ಅದಲ್ರಿ, ಅದ್ರ ಸ್ಲೇಕ ಅಷ್ಟು ಬಾಂಡೆ ಎಲ್ಲ ತೊಳಿಲಿಕ್ಕೆ ತೊಗೊಂಡಿದ್ದೆವು. ನಮ್ಮ ಅನ್ನಪೂರ್ಣ ವೈದ್ಯಾಡ ಬಡ್ಲಿಕತ್ತಾಳ ಎಲ್ಲ ಭಾಂಡೆಗಳ. ನಾನಾ ಉದ್ದಿ ಉದ್ದಿ ಕೊಳತ್ತೀನಿ ರೀ, ಆಕಿ ತೊಳಿಲಿಕತ್ತಾಳ ನೋಡ್ರಿ. ಇಷ್ಟು ಇನ್ನ ಬ್ಯಾರಲ್ದಾಗಿನ ಬಾಂಡೆ ತೆಕ್ಕೊಂಡಿಲ್ಲ, ಬರೀ ಇವ ಬಗಣಿಗಳು ಅದು ಉದ್ದಿದ್ ಕೊಡ್ಲತ್ತೀನಿ ಮೊದ್ಲ, ಬ್ಯಾರಲ್ದಾನು ಇನ್ನ ತೆಗಿಬೇಕು. ಸರಿ ತಮ್ಮ. ಈಗ ನೋಡ್ರಿ ಇಟ್ಟೋತಕ ಅನ್ನಪೂರ್ಣ ನಾನು ಭಾಂಡೆ ತೊಳೆದು ಹಾಕಿದೆವು ಅಷ್ಟು ಅಲ್ಲಿ ಆ ಕಡೆ ಆ ಕಡೆ ಅಷ್ಟು ಬಾಂಡೆಗಳು ನೋಡ್ರಿ ತೊಳೆದ ಅಷ್ಟು ದಬಾಕಿವಿ. ಈಗ ಮಾತ್ರ ಜೋಳ ಹಸ್ರು ಮಾಡ್ಕತ್ತೀವಿ ರೀ. ಜೋಳ ಹಸ್ರು ಮಾಡ್ಲತ್ತೀನಿ. ನಮ್ಮ ಅನ್ನಪೂರ್ಣ ವಿಡಿಯೋ ಮಾಡ್ಲತ್ತಾಳ. ಅಯ್ಯಪ್ಪು ಸರಿಯಪ್ಪ ಚಲ್ ಬಡ್ದು. ಹ್ಞೂ ಫಂಕ್ಷನ್ ಸೆಲೆಕ್ಟ್ ನೋಡ್ರಿ ಜೋಳ ಹಸ್ರು ಮಾಡ್ಕತ್ತಿದ. ಬಾಂಡೆ ತೊಳೆಯಾಗ್ಯಾವ್ರಿ, ಇನ್ನ ಬಟ್ಟಿ ಎಲ್ಲ ಮನಿ ಕ್ಲೀನ್ ಮಾಡೋದು ಇನ್ನ ಎಲ್ಲ ಅಷ್ಟೇ ಹಂಗೆ ಅದ. ಜೋಳ ಹಸ್ರು ಮಾಡಿಕೊಟ್ಟ ಆಮೇಲೆ ಬಟ್ಟೆಗಳು ಒಗಿಬೇಕ್ರಿ ಅಷ್ಟು ಬಟ್ಟೆ ಎಲ್ಲ.
ಫಂಕ್ಷನ್ ತಯಾರಿ ಕೆಲಸ ನಡ್ದ್ರಿ. ಇದು ತೆಗಿಯಪ್ಪ ಗಾಲಿ ಹಾಕ್ಬಾರ್ದು ಇದ್ರಾಗ. ಸಮೂ ಹೇಳಿದ್ ಕೇಳ್ತೀರಾ? ಅಲ್ಲಿ ಪಪ್ಪ ಏನೋ ಮಾಡ್ತಾರ ನೋಡಲ್ಲಿ ಹೋಗು. ಪಪ್ಪ ಪಪ್ಪ ಏನ್ ಮಾಡ್ತಾನ ನೋಡು ಹೋಗು.
ಐ
ಪಪ್ಪ ಸಮು ಹೋಗಪ್ಪು ಹೋಗ್ ಹೋಗು ಸರಿ ಹೋಗು.
ಬಿಡ್ತಿಲ್ಲ.
ಜೋಳ ಶೆಲ್ತಾವದ ಹಾಕಿದ್ರ ಯಾಕತ್ತಿ
ಹ್ಮ್ ಹ್ಮ್.
ಸಮು ಜೋಳ ಶೆಲ್ತಾವ ತೆಗಿಯಪ್ಪು. ಸರಿ. ಈ ಸಾಮಾನು ಅಂತ್ರ ಎಲ್ಲಷ್ಟು ಸಾಮಾನ ತೆಗೆದಿಟ್ಟಿದ್ದೆವು. ಮತ್ತು ರೂಮ್ಗಳಿಗೆ ಅಂತ್ರ ನಮ್ಮ ಮೈದ್ನ ನೀರು ಹೊಡ್ದನ ಯಜಮಾನ್ರ ಅಂತಂದ್ರೆ ಹೊಂದಿ ಹೋಗೋದು ಹೋಗ್ಯಾರ. ಎಲ್ಲ ರೂಮ ಕ್ಲೀನ್ ಆಗ್ಯಾವ್ರಿ. ಈಗ ತಳಗಿಂದೆಲ್ಲ ನೆಲ ಒರ್ಸ್ಕೊಂಡ್ಬರ್ಬೇಕು ನೋಡ್ರಿ. ಕೆಲಸ ಅಂತೂ ಇಷ್ಟು ತನಕ ಐತ್ರಿ, ನಾಲ್ಕು ಗಂಟೆ ತನಕ ಐತ್ರಿ ಕೆಲಸ. ಮನೆಯಿಂದ ಇವತ್ತು ಭಾಳ ಅಂದ್ರೆ ಭಾಳ ಕೆಲಸ ರೀ. ಮನ್ಯಾಗ ಫಂಕ್ಷನ್ ಇದ್ರ ಮನ್ಸರಿಗೆ ಹೊಟ್ಟಿಗೆ ಕೂಳ ಕಾಣಂಗಿಲ್ಲ ರೀ, ಅಂದ್ರೆ ಊಟ ಕಾಣಂಗಿಲ್ಲ ರೀ, ಆ ರೀತಿ ಕೆಲಸ ಇರ್ತದ.
ಚಿನ್ನ ತೆಗಿ.
ಮುಂಜಾನೆ ಹಿಡ್ದ ನಾನು ಇಲ್ಲಿ ತನಕ ಒಂದು ನನಗೆ ನೀರು ಸಮೇತ ಕುಡ್ದಿರ್ಲಿಲ್ಲ ರೀ. ನಾಲ್ಕು ಗಂಟೆಕನ ಈಗ ಜಳಕ ಮಾಡಿ ಈಗ ಅಷ್ಟ ಊಟ ಮಾಡಿದ್ರಿ ನಾನು. ಬಿಸಿ ಬಿಸಿ ರೊಟ್ಟಿ ಮಾಡಿದ್ರಿ ಉಂಡಿ ನೋಡ್ರಿ. ನಾ ಈಗ ಅಷ್ಟ ಊಟ ಮಾಡಿದ್ರಿ ನಾನು ಅಂತರ. ಯಾಕಂದ್ರೆ ಕೆಲಸ ಅಂತೂ ಒಂದು ಸ್ವಲ್ಪ ಗಳಿಗೆ ಪುರ್ಸೊತ್ತಿಗೆ ಇರ್ಲಾರ್ದಂಗೆ ಆಗಿತ್ತು ರೀ. ನಿನ್ನೆ ಅಷ್ಟು ಬಾಂಡೆ ಅದೆಲ್ಲ ನಿನ್ನೆ ತೊಳೆದಿದ್ದೇವೆ ರೀ. ಅವು ಬಾಂಡೆ ಗಿನ್ನೆ ವಿಡಿಯೋಸ್ ನೋಡಿದ್ರೆ ಅವು ನಿನ್ನೆ ತೊಳೆದಿದ್ದ ಬಾಂಡೆ ರೀ. ಆದ್ರೆ ಇವತ್ತು ಇಡೀ ಮನೆ ಕ್ಲೀನ್ ಮಾಡ್ಬೇಕಂತಂದ್ರೆ ಇಷ್ಟು ತನಕ ಬೇಕೈತ್ರಿ. ಮತ್ತು ನಮ್ಮ ಮೈದ ಮುಂಜಾನೆ ನೀರು ಹೊಡೆದೋಗಿರಿ ಅವ್ರ ಮನೆಗೆಲ್ಲ. ಮತ್ತು ಇದು ಹೊರಗೆ ಎಲ್ಲ ಕಡೆಗೂ ನೀರು ಹೊಡಿಬೇಕಲ್ರಿ, ಎಲ್ಲ ಕಡೆಗೂ ನಾನೇ ನೀರು ಹೊಡೆದೆ. ಮತ್ತು ಎಲ್ಲ ಕಡೆಗೂ ಕಸ ಅದು ಇದು ಎಲ್ಲ ಕ್ಲೀನ್ ಮಾಡಿದ್ರಿ. ಕೆಲಸ ಅಂತೂ ಇನ್ನು ನಾಳೆಗೆ ನಾಡ್ದು ಇನ್ನು ಎರಡು ಮೂರು ದಿವ್ಸ ತನಕ ಇಷ್ಟ ಕೆಲಸ ರೀ ನಮ್ಮ ಮನ್ಯಾಗ. ಫಂಕ್ಷನ್ ಮುಗಿಯೋ ತನಕ ಇಷ್ಟ ಕೆಲಸ ರೀ. ಫಂಕ್ಷನ್ ಏನು ಅನ್ನೋದನ್ನು ಕೂಡ ನಾಳೆ ವಿಡಿಯೋಸ್ನೊಳಗೆ ಬರ್ತಾರೆ. ಫಂಕ್ಷನ್ ಏನೋ ಐತೆ ಅದನ್ನು ಕೂಡ ಬರ್ತದೆ. ಫಂಕ್ಷನ್ ಸಲುವಾಗಿ ಎಷ್ಟೆಲ್ಲ ರೊಟ್ಟಿ ಮಾಡಕತ್ತೀವಿ ಅನ್ನೋದನ್ನು ನೀವು ನೋಡ್ರಿ, ನಿಮ್ಗೆ ಗೊತ್ತಾಗ್ತದೆ. ಸರಿ ವಾ ಸಮೃದ್ಧಿ, ನಮ್ಮ ಸಮೃದ್ಧಿ ಅಂತೂ ಇಲ್ಲೇ ನೋಡ್ರಿ ಆಟ ಆಡ್ಲಿಕತ್ತಾಳ್ರಿ. ಸಮೃದ್ಧಿ ಬಂಗಾರಿ ಕಿಲೋಡ್ಗೆ ಈ ಕಡೆ ನೋಡ್ಗೆ ಈಗ ಅಮ್ಮ ಆಯ್ ಆಯ್ ಸಮೃದ್ಧಿ ಕಿರಿಗ ಈ ಕಡೆ ಆಕೆ ಕಡೆ ಉಳ್ಳಾಗಡ್ಡಿಗಳು ಬಿದ್ದಾವ್ರಿ, ಅವು ತೆಗಿಲಿಕತ್ತಾಳ ಆಕಿ ಅಂತಾರ. ಈಗ ಮನ್ಯಾಗಂತೂ ಭಾಂಡೆಗಳು ನೋಡ್ರಿ, ಅಷ್ಟು ಉದ್ದಿದ ಭಾಂಡೆಗಳೆಲ್ಲ ಏನ ಅಷ್ಟ ಇಟ್ಟಿನ್ರಿ ಅವೆಲ್ಲ. ಭಾಂಡೆ ಸಾಮಾನು ಏನು ಡಬ್ ಹಾಕಿಲ್ರಿ ನಾ. ಭಾಂಡೆ ಸಾಮಾನುಗಳೆಲ್ಲ ಡಬ್ ಹಾಕ್ಬೇಕ್ರಿ ನಾ ಅಷ್ಟು. ರೊಟ್ಟಿ ಎಲ್ಲ ಎಷ್ಟು ಮಾಡಿಸಿದೆವು, ಎಷ್ಟು ರೊಟ್ಟಿ ಮಾಡ್ಲಕತ್ತಾರ ಅಂತೇಳಿ ಅದನ್ನ ಇವಾಗ ತೋರಿಸ್ತೀನಿ ರೀ. ನಾ ರೊಟ್ಟಿ ಮಾಡ್ಸಕ್ಕೆ ಹಚ್ಚಿದೇವ್ರಿ, ಯಾಕಂದ್ರೆ ನನಗೆ ರೊಟ್ಟಿ ಬಡಿಯೋದು ಹಾಕಂಗಿಲ್ಲ. ಹಾಗಾಗಿ ನಾವು ಇರೋದು ಹೊಲ್ದಾಗಲ್ರಿ, ಮತ್ತು ಊರೊಳಗಿದ್ರೆ ಒಬ್ರಿಗೊಬ್ರು ರೊಟ್ಟಿ ಮಾಡ್ಕೊಡ್ತಾರೆ, ನಾವು ಇಲ್ಲಿರೋದ ಹೊಲದಾಗ. ಹಾಗಂತ ನಾನು ಕೂಲಿ ಹಚ್ಚಿ ರೊಟ್ಟಿ ಮಾಡಿಸ್ತೀನಿ ರೀ ಯಾವಾಗಲೂ ಫಂಕ್ಷನ್ ಅದು ಏನೇ ಇದ್ರೂ. ಅದಕ್ಕೀಗ ಇಬ್ರಿಗೆ ಹಚ್ಚಿದೇವ್ರಿ ರೊಟ್ಟಿ ಮಾಡಕ್ಕೆ, ಅವ್ರು ರೊಟ್ಟಿ ಮಾಡಕತ್ತಾರ.
ಮತ್ತು ಭಾಂಡೆ ಸಾಮಾನು ನೋಡ್ರಿ ನೀವು ಮನೆ ತುಂಬ ಕೂತಾವ ಅಷ್ಟು. ನಾನು ಇವತ್ತು ಸಂಜೆ ಮುಂದೆ ಅಷ್ಟು ಡಬ್ಬ ಹಾಕ್ತೀನಿ ರೀ ಭಾಂಡೆಗಳ. ಬಟ್ಟೆಗಳಂತೂ ಪೂರ ಛತ್ತಿನ ತುಂಬ ಅವ ರೀ, ಅಷ್ಟು ಬಟ್ಟೆಗಳು ಒಗೆದು ಹಾಕ್ಬಿಟ್ಟಿವಿ. ಅವು ಅಷ್ಟು ಗಂಟು ಕಟ್ಟಿಡ್ಬೇಕಿನ ಬೇಕೆಲ್ಲ ಬಟ್ಟೆಗಳೆಲ್ಲ ಅಷ್ಟು ಏನ ರೀ, ಅಷ್ಟು ಕೆಲ್ಸ ಕುಂತದ ನೋಡ್ರಿ. ನಾ ಈ ಬಾಂಡೆ ಸಾಮಾನೆಲ್ಲ ತಂದು ಇಲ್ಲೇ ಇಷ್ಟು ಬಾಂಡೆ ಸಾಮಾನುಗಳು ಇವೆಲ್ಲ ದೊಡ್ಡ ದೊಡ್ಡ ಇನ್ನ ಇಲ್ಲೇ ಇಟ್ಬಿಟ್ಟಿವಿ. ಬಟ್ಟೆಗಳು ನೋಡ್ರಿ ಈಗ ಗಂಟು ಕಟ್ಕೊಂಬಂದ ನೋಡ್ರಿ ನಮ್ಮ ಅನ್ನಪೂರ್ಣ ಹೋಗಿ ಇವಷ್ಟು ತಂದು ಇಲ್ಲಿ ಇಟ್ಟು ಹಾಕ್ಯದ. ಎಷ್ಟು ಬಟ್ಟೆಗಳೆಲ್ಲ ಒಗೆದು ಹಾಕ್ಬಿಟ್ಟಿದ್ದೇವೆ ನೋಡ್ರಿ, ಎಷ್ಟು ಇಲ್ಲೇ ಇಟ್ಟದ. ಎಲ್ಲ ಅಲ್ಮಾರಿ ಎಲ್ಲ ಕ್ಲೀನ್ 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 ಆಗಿಬಿಟ್ಟದ್ರಿ ಮನೆ ಅಂತ ಈಗ. ಯಾಕಂದ್ರೆ ನೀರು ಹೊಡೆದು ಸ್ವಚ್ಛತೆ ಮಾಡಿವಲ್ರಿ ಇವೆಲ್ಲ, ಇನ್ನ ಏನು ಜಾಗಕ್ಕೆ ಇಟ್ಟಿಲ್ರಿ, ಎಲ್ಲ ಅಲ್ಲಿಂದೆಲ್ಲ ತಳಗಿಟ್ಬಿಟ್ಟಿವಿ. ಇವೆಲ್ಲ ಈಗ ಸಂಜೆ ಮುಂದೆ ಸಾವಕಾಸ್ಲಿ ಕೆಲಸ ಇರ್ಲಾರ್ದಾಗ ಇಷ್ಟು ಸಾಮಾನು ಜೋಡಿಸ್ಕೋಬೇಕ್ರಿ ನಾ. ಇಲ್ಲಿ ನೋಡ್ರಿ ಬಟ್ಟಿ ಬರಿ ಎಲ್ಲ ಹೆಂಗೆ ಬಿದ್ದವ್ರಿ ನೋಡ್ರಿ. ಇವ ಈ ಮನೆನೂ ಅಷ್ಟ ಬಾಂಡೆಗಳೆಲ್ಲ ಇಲ್ಲಿ ಜೋಡಿಸ್ಕೊಂಡಿದೇವ್ರಿ. ಇದು ಸಿಲ್ಪ್ನ್ಯಾಗ, ಬಾಂಡೆ ಸಿಲಿಪ್ನ್ಯಾಗ ನೋಡ್ರಿ, ಸಿಲಿಪ್ ಅಂತೀವ್ರಿ ನಾವು, ಸ್ಟ್ಯಾಂಡು ಬಾಂಡೆ ಸ್ಟ್ಯಾಂಡು ಅಂತೀವಿ. ಇದ್ರೊಳಗೆ ಸುಮ್ಮ ಹೆಂಗೆ ಬೇಕು ಹಂಗೆ ಇಲ್ಲೊಂದಷ್ಟು ಇಟ್ಕೊಂಡಿವಿ. ಮತ್ತು ಅಲ್ಲೇ ಮ್ಯಾಲೂ ನನಗೆ ಬೇಕಾಗೋ ಡಬ್ಬಿಗಳು ಅಲ್ಲೂ ಒಂದು ಸ್ವಲ್ಪ ಸ್ವಲ್ಪ ಆ ರೀತಿ ಇಟ್ಬಿಟ್ಟಿನಿ ರೀ. ಇನ್ನು ಏನು ಎಲ್ಲ ಚಂದ ಜಾಗಕ್ಕೆ ಜೋಡಿಸೇ ಇಲ್ರಿ, ಎಲ್ಲ ಇನ್ನು ಅಲ್ಲಿಂದಲ್ಲೇ ಅಲ್ಲಿಂದಲ್ಲೇ ಇಟ್ಬಿಟ್ಟಿನಿ ರೀ. ಈ ರೂಮ್ನ್ಯಾಗ ಭೀ ಅದು ಆಚೆ ರೂಮ್ ರೀ, ಇದು ಈಚೆ ಕಡೆ ನಾವು ಅಡುಗೆ ಮಾಡೋ ರೂಮ್ ರೀ ಇದು. ಇನ್ನು ಇಲ್ಲಿ ಏನು ಸಾಮಾನು ಜೋಡಿಸಿಲ್ಲ ನೋಡ್ರಿ ಒಂದು ಭೀ. ಇಲ್ಲಿ ನೋಡ್ರಿ ಫಂಕ್ಷನ್ ಅದ ಅಂತ ಹೇಳಿನೇ ಇದೆಲ್ಲ ಕ್ಲೀನ್ ಮಾಡಿಬಿಟ್ಟಿದೇವ್ರಿ. ಇಲ್ಲಿ ಎಲ್ಲ ಭಾಳಷ್ಟು ಚಿಪಾಟಿ ಅದು ಇದು ಜಮಾ ಆಗಿಬಿಟ್ಟಿವ್ರಿ ನೋಡ್ರಿ. ಇದು ಫಂಕ್ಷನ್ ಸಲ್ಯಾಕನ ಇದಿಷ್ಟು ಪೂರ್ತಿ ಕ್ಲೀನ್ ಕ್ಲೀನ್ ಮಾಡಿಬಿಟ್ಟಿದೇವೆ ನೋಡ್ರಿ. ಇಲ್ಲಿ ಎಲ್ಲ ಕಡೆಗಿನ ಏನೊಂದು ಸ್ವಲ್ಪ ಕಸ ಇರ್ಲಾರ್ದಂಗೆ ಅಷ್ಟು ಕ್ಲೀನ್ ಮಾಡಿಬಿಟ್ಟಿವ್ರಿ. ಮತ್ತು ಅಲ್ಲೇ ಕೌಂದಿಗಳು ನೋಡ್ರಿ, ನಾ ಕೌಂದಿ ಒಣಗ್ಯಾವ ತೆಕೊಂಬರ್ಬೇಕು ನಾ ಕೌಂದಿ ಗಿಂದಿ ಎಲ್ಲ ಹ್ಞೂ ಪೂರ ಸ್ವಚ್ಛತೆನಾಗ ಆಗ್ಯದ. ಮತ್ತು ಆ ಕಡೆ ಅಂತಂದ್ರೆ ಕಟ್ಗೆ ಹೊಡ್ಲಿಕತ್ತಾರ್ರಿ, ನಾ ಕಟ್ಗೆ ಹೊಡ್ದು ಹಾಕ್ಲತ್ತಾರ್ರಿ. ಫಂಕ್ಷನ್ ಕಟ್ಗೆ ಬೇಕಲ್ರಿ, ಅದ್ರ ಸಲ್ಯಾಕ ಕಟ್ಗೆ ಅದೆಲ್ಲ ಹೊಡ್ದು ಹಾಕ್ಲತ್ತಾರ.
ಹೋಗಲ್ಲ.
ಈ ರೊಟ್ಟಿ ಒಂದು ಬುಟ್ಟಿ ತುಂಬ್ಯಾರ, ನಾ ರೊಟ್ಟಿ ಮಾಡ್ಲಿಕತ್ತಾರ. ರೊಟ್ಟಿ ಅಂತರ ನಾ ಮಾಡೋ ರೊಟ್ಟಿಗಿಂತ ಡಬಲ್ ಡಬಲ್ ಮಾಡ್ತಾರೆ ನೋಡ್ರಿ, ಎಷ್ಟು ದೊಡ್ಡ ಮಾಡ್ಯಾರ. ಅದು ಭೀ ಪೈಪಿಲಿಂತ ಮಾಡ್ತಾರ್ರಿ. ಇಲ್ಲಿ ನೋಡ್ರಿ ಬುಟ್ಟಿ ತುಂಬಿಟ್ರ. ಹೌದಲ್ಲ ಜ್ಯೋತಿ? ನೋಡ್ರಿ ಲಟ್ಸ್ಕತ್ತಾಳ ನೋಡ್ರಿ ಜ್ಯೋತಿ, ಎಷ್ಟು ಫಾಸ್ಟ್ ಅತ್ನಿ. ಇವು ಹಂಚ ಹೋಳ್ಗೆ ಹಂಚಿನ ಮ್ಯಾಗ ಮಾಡ್ತಾರ್ರಿ ಅವ್ರು ರೊಟ್ಟಿ. ನಾವ ರೊಟ್ಟಿ ಹಂಚಿನ ಮ್ಯಾಗ ಮಾಡ್ತೇವಲ್ರಿ, ಅವ್ರ ಹೋಳ್ಗೆ ಹಂಚಿನ ಮ್ಯಾಗ ಮಾಡ್ತಾರ್ರಿ ರೊಟ್ಟಿ ಅಂತ್ರ. ದೊಡ್ಡ ರೊಟ್ಟಿ ರೆಡಿ ಆಯ್ತು. ಮತ್ತು ರೊಟ್ಟಿ ಈ ನೀರ ಕೈಲಿಂದ ಹಸ್ತಾರ ನೋಡ್ರಿ ಅವ್ರು. ನಾವು ಅರ್ಬಿ ತೊಗೊಂಡು ಹಸ್ತೀವಿ, ಅವ್ರಿಗೆ ಕೈ ಸುಡೋದು ಒಂದು ಸ್ವಲ್ಪ ಭಯನೇ ಇಲ್ಲ.
ನೋಡ್ರಿ ರೊಟ್ಟಿಲಿ ಇಷ್ಟೆಲ್ಲ ಬಡ್ದಾಕ್ಯಾರ್ರಿ ರೊಟ್ಟಿ. ನೋಡ್ರಿ ಅಲ್ಲಿಂದ ಕಾಣಿಸ್ತಾವಲ್ರಿ, ಅಲ್ಲಿಂದ ಪೂರ್ತಿ ಹಿಂಗೆ ಇಲ್ಲಿ ತನಕ ಇದಿಷ್ಟು ರೊಟ್ಟಿಗಳು ಬಡ್ದಾಕ್ಯಾರ ನೋಡ್ರಿ ಇವ್ರು. ಹಾಂ, ಇನ್ನು ಅಲ್ಲಿ ಮಾಡಕತ್ತಾರ ಫಂಕ್ಷನ್ ಸಲ್ಯಾಕ ಮಾಡ್ಲಕತ್ತಿದ್ ರೊಟ್ಟಿ ನೋಡ್ರಿ ಇವ. ಫಂಕ್ಷನ್ ಸಲುವಾಗಿ ರೊಟ್ಟಿ ಮಾಡ್ಸಕತ್ತೀವಿ ರೀ. ಇಷ್ಟು ರೊಟ್ಟಿಗಳು ಆದಷ್ಟು ಮಾಡಕ್ಯಾರ, ಇದಿಷ್ಟು ರೊಟ್ಟಿ ಮಾಡಕತ್ತಾರ. ಇನ್ನು ಅಲ್ಲಿ ತನಕ ಅವರಿ ಮಾಡೋದು.